ಇಹ ಮತ್ತು ಪರಲೋಕಗಳೆರಡಕ್ಕೂ ವಿರೋಧಿಯಾದ ಕರ್ಮವನ್ನು ಮಾಡುತ್ತಾ ಕಷ್ಟದಿಂದ ಕಲ್ಪಕಾಲದವರೆಗೆ ಬದುಕಿರುವ ಬದಲು ಶುದ್ಧವಾದ ಕರ್ಮಗಳನ್ನು ಮಾಡುತ್ತಾ ಮುಹೂರ್ತ ಕಾಲ ಬದುಕಿರುವುದು ಲೇಸು. ಮನುಷ್ಯರು ತಾವು ಬದುಕಿರುವಷ್ಟು ಕಾಲ ಈ ಲೋಕದ ಜನರಿಗೆ ಉಪಕಾರ, ಪರಲೋಕಕ್ಕಾಗಿ ಧರ್ಮವನ್ನು ಕೊಡುವ ಕೆಲಸಗಳನ್ನು ಮಾಡಬೇಕು. ಇಲ್ಲದಿದ್ದರೆ ಎಷ್ಟು ಕಾಲ ಬದುಕಿದರೂ ಅವನ ಜೀವನ ವ್ಯರ್ಥವಾಗುತ್ತದೆ. ಕಳೆದುಹೋದ ಸಂಗತಿಗಳಿಗಾಗಿ ದುಃಖ ಪಡಬಾರದು. ಮುಂದೆ ಬರಬಹುದಾದ ವಿಷಯಗಳ ಬಗ್ಗೆಯೂ ಚಿಂತಿಸಬಾರದು. ಬುದ್ಧಿವಂತರ ವರ್ತಮಾನ ಕಾಲದಲ್ಲಿ ಉಪಯೋಗವಾಗುವ ಕೆಲಸಗಳಲ್ಲಿ ಪ್ರವೃತ್ತರಾಗುತ್ತಾರೆ. ಭೂತಕಾಲದ ಘಟನೆಗಳ ಬಗ್ಗೆ ದುಃಖಿಸುತ್ತಾ ಕುಳಿತರೆ ಅದರಿಂದ ಪ್ರಯೋಜನವೇನೂ ಆಗುವುದಿಲ್ಲ. ಕಳೆದು ಹೋದ ಕಾಲ ಮತ್ತೆ ಬರುವುದಿಲ್ಲ. ಹಾಗೆಯೇ ಮುಂದೆ ಏನಾಗುವುದೆಂದು ನಮಗೆ ತಿಳಿಯದು. ಅದರ ಬಗ್ಗೆ ಚಿಂತಿಸುವುದು ವ್ಯರ್ಥ. ಬುದ್ಧಿವಂತರಾದವರು ವರ್ತಮಾನ ಕಾಲದಲ್ಲಿ ಕಾಲಹರಣ ಮಾಡದೆ ಉಪಯೋಗಿಸಿಕೊಳ್ಳಬೇಕು. ದೇವತೆಗಳು, ಸತ್ಪುರುಷರು, ತಂದೆ ಇವರು ವ್ಯಕ್ತಿಯ ಒಳ್ಳೆಯ ಸ್ವಭಾವದಿಂದ ಸಂತುಷ್ಟರಾಗುತ್ತಾರೆ. ಬಂಧುಗಳು ಮನೆಗೆ ಬಂದಾಗ ಸ್ನಾನ ಭೋಜನಾದಿಗಳಿಗೆ ಒಳ್ಳೆಯ ವ್ಯವಸ್ಥೆ ಮಾಡಿದರೆ ಸಂತೋಷ ಪಡುತ್ತಾರೆ. ಪಂಡಿತರು ಹಿತವಾದ ಸಂಭಾಷಣೆಯಿಂದ ತೃಪ್ತರಾಗುತ್ತಾರೆ. ಒಬ್ಬನು ಸಾಧು ಸ್ವಭಾವದವನಾದರೆ ದೇವತೆಗಳು ಅವನಿಗೆ ಬೇಕಾದುದನ್ನು ನೀಡುವರು. ಸತ್ಪುರುಷರು ಅವನನ್ನು ಪ್ರಶಂಸಿಸುವರು. ತಂದೆ ಅಂತಹ ಮಗನ ವಿಷಯವಾಗಿ ಹೆಮ್ಮೆ ಪಡುವನು. ಬಂಧುಗಳು ಅಂತಹವರ ಮನೆಗೆ ಬಂದರೆ ಅವರಿಗೆ ಬೇಕಾದ ಅನುಕೂಲತೆಗಳು ಸಿಕ್ಕುತ್ತವೆಯಾದ್ದರಿಂದ ಅವರು ಸತ್ಪುರುಷನಾದ ವ್ಯಕ್ತಿಯನ್ನು ಇಷ್ಟಪಡುತ್ತಾರೆ. ಪಂಡಿತರಿಗೆ ತಮಗೆ ಸಮನಾಗಿ ಚರ್ಚೆ ಮಾಡಬಲ್ಲ ಮತ್ತೊಬ್ಬ ವಿದ್ವಾಂಸನು ಸಿಕ್ಕಿದರೆ ಜ್ಞಾನ ಲಾಭವಾಗುತ್ತದೆ. ಮಹಾತ್ಮರ ಈ ರೀತಿಯ ನಡತೆಯು ವಿಚಿತ್ರವಾದುದು. ಅವರು ಐಶ್ವರ್ಯವನ್ನು ತೃಣಕ್ಕೆ ಸಮಾನವಾಗಿ ಕಾಣುತ್ತಾರೆ. ಅಂತಹ ಐಶ್ವರ್ಯವು ಬಂದರೆ ವಿನೀತರಾಗಿ ಬಾಗುತ್ತಾರೆ. ಮಹಾತ್ಮರು ಐಶ್ವರ್ಯಕ್ಕೆ ಹೆಚ್ಚಿನ ಬೆಲೆಯನ್ನೇನು ಕೊಡುವುದಿಲ್ಲ. ಹುಲ್ಲಿನಂತೆ ಅದನ್ನು ಹಗುರವಾಗಿ ಭಾವಿಸುತ್ತಾರೆ. ತೃಣವು ಬೆಲೆಯಿಲ್ಲದ ವಸ್ತು ಹಾಗೆಯೇ ಐಶ್ವರ್ಯವು ಅವರಿಗೆ ಮಹತ್ತರವಾದುದಲ್ಲ. ಆದರೆ ಅಂತಹ ತೃಣದಂತೆ ಹಗುರವಾದ ಐಶ್ವರ್ಯದ ಭಾರದಿಂದ ಅವರು ಬಾಗಿ ಹೋಗುತ್ತಾರೆ ಎಂದು ವಿರೋಧ ಅಲಂಕಾರವನ್ನು ಇಲ್ಲಿ ಕೊಟ್ಟಿದೆ. ಯಾರಿಗೆ ಸ್ನೇಹ ಇರುತ್ತದೆಯೋ ಅವರಿಗೆ ಸ್ನೇಹ ಮುರಿದು ಹೋದೀತೆಂದು ಭಯವೂ ಇರುತ್ತದೆ. ಸ್ನೇಹವೇ ದುಃಖಕ್ಕೆ ಕಾರಣ. ಎಲ್ಲ ದುಃಖಗಳಿಗೂ ಸ್ನೇಹವೇ ಮೂಲ. ಅದನ್ನು ಬಿಟ್ಟರೆ ಸುಖದಿಂದ ಇರಬಹುದು. ಸ್ನೇಹವೆಂಬುದು ಒಂದು ರೀತಿಯ ಬಂಧನ. ಸ್ನೇಹಿತರಿಗೆ ದುಃಖದ ಸಂದರ್ಭಗಳು ಬಂದರೆ ದುಃಖವಾಗುತ್ತದೆ. ಸ್ನೇಹವು ಒಡೆದರೆ ದುಃಖವಾಗುತ್ತದೆ. ಸ್ನೇಹಿತನು ಮೋಸ ಮಾಡಿದರೆ ದುಃಖವಾಗುತ್ತದೆ. ಹೀಗೆ ಎಲ್ಲ ದುಃಖಗಳಿಗೂ ಸ್ನೇಹವೇ ಮೂಲ ಕಾರಣವಾಗುತ್ತದೆ. ಬಹಳ ಸ್ನೇಹವಿರುವವರಿಗೆ ಏನು ಕೆಡುಕಾಗುತ್ತದೋ ಎಂದು ಭಯವಿದ್ದೇ ಇರುತ್ತದೆ. ಅಂತಹ ಸ್ನೇಹವನ್ನು ಬಿಟ್ಟು ಎಲ್ಲರನ್ನು ಸಮಾನವಾಗಿ ಕಾಣಬೇಕು ಎಂದು ಆಚಾರ್ಯರು ತಿಳಿಸಿರುವರು.
ಬರಲಿರುವ ವಿಪತ್ತನ್ನು ಮೊದಲೇ ಊಹಿಸುವವನು, ವಿಪತ್ತು ಬಂದಾಗ ಕೂಡಲೇ ಪರಿಹಾರವನ್ನು ಕಂಡುಕೊಳ್ಳುವವನು, ಇವರಿಬ್ಬರು ಸುಖವನ್ನು ಹೊಂದುವರು. ಮುಂದಾಗುವುದನ್ನು ಯೋಚಿಸದೆ ವಿಪತ್ತಿಗೆ ಸಿಲುಕಿಕೊಳ್ಳುವವನು ನಾಶ ಹೊಂದುತ್ತಾನೆ. ಇದು ಪಂಚತಂತ್ರದ ಒಂದು ಕಥೆಯ ಶ್ಲೋಕವಾಗಿದೆ. ಒಂದು ಕೊಳದಲ್ಲಿ ಮೂರು ಮೀನುಗಳಿದ್ದವು. ಒಮ್ಮೆ ಬೆಸ್ತರು ಬಂದು ಎಲ್ಲವನ್ನು ಪರಿಶೀಲಿಸಿ ನಾಳೆ ಬಲೆ ಹಾಕುವುದೆಂದುಕೊಂಡು ಹೋದರು. ಮುಂದೆ ಬರುವ ವಿಪತ್ತನ್ನು ಊಹಿಸಿ ಒಂದು ಮೊದಲೇ ಬೇರೆ ಕಡೆ ಹೋಯಿತು. ಇನ್ನೊಂದು ಅವರು ಬಲೆ ಸಿದ್ಧ ಮಾಡುತ್ತಿರುವಾಗ ಉಪಾಯವಾಗಿ ತಪ್ಪಿಸಿಕೊಂಡಿತು. ಏನನ್ನು ಮಾಡದೆ ಸುಮ್ಮನೆ ಕಾಲ ಕಳೆದ ಮೂರನೇ ಮೀನು ಬಲೆಗೆ ಸಿಕ್ಕಿಕೊಂಡಿತು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.